ಕೂಡ ಮಾಡ್ತಿದ್ದಾರೆ ರಾಜಣ್ಣ ಅವರು ಅವ್ರ ಮಂತ್ರಿ ಆಗಿದ್ದಾಗ ಅವ್ರು ಯಾವ ರೀತಿ ನಡ್ಕೊಂಡ್ರು ಅಂತೇಳಿ ಅದು ಜಗಜ್ಜಾಹೀರವಾಗಿರ್ತಕ್ಕಂಥ ಅವ್ರ ಭಾಷೆಗಳು ಯಾವ ರೀತಿ ಇತ್ತು ಅವ್ರ ನಡವಳಿಕೆಗಳು ಯಾವ ರೀತಿ ಇತ್ತು ಅಂತಕ್ಕಂಥದ್ದು ಈಗ ಮಾತು ಮನೆ ತೂತು ಒಲೆ ಕೆಡಿಸ್ತು ಅಂತ ಗಾದೆ ಇದೆ ಹಂಗೆ ಅವ್ರ ಮಾತಿನಿಂದ ಅವ್ರು ಕೆಟ್ಟಿರ್ತಕ್ಕಂಥದ್ದೇ ವಿನ ಬೇರೆ ಯಾವ ಷಡ್ಯಂತ್ರನೂ ಇದರಿಂದ ಇಲ್ಲ ಈಗೇನು ಮಾಡಿಕೊಂಡವ್ರೆ ನನಗೊಂತಿರಂಗೆ ಅವ್ರು ಬೇರೆ ಪಕ್ಷಕ್ಕೆ ಹೋಗ್ ಹೊಂಟವ್ರೆ ಸರ್ ರಾಜಣ್ಣ ಬಿ ಜೆ ಪಿ ಪಕ್ಷಕ್ಕೆ ಈಗಾಗಲೇ ಅರ್ಜಿ ಹಾಕೊಂಡವ್ರೆ ಹೊರಡ ಹೊಂಟವ್ರೆ ನಮ್ಮ ಮೇಲೆ ಗೂಬೆ ಕುಂಡಿಸ್ಬೇಕು ನಮ್ಮ ನಾಯಕರ ಮೇಲೆ ಗೂಬೆ ಕುಂಡಿಸ್ಬೇಕು ಇದು ನಮ್ಮ ನಾಯಕರ ಷಡ್ಯಂತ್ರ ಇಲ್ಲವೇ ಇಲ್ಲ ಇದರಲ್ಲಿ ಇದು ಹೈಕಮಾಂಡ್ ನೇರವಾಗಿ ಇಂಟರ್ಫಿಯರ್ ಆಗಿ ಹೈಕಮಾಂಡ್ ವಿರುದ್ಧ ಇವ್ರು ಆಡಿರತಕ್ಕಂಥ ಮಾತುಗಳಿಂದ ಅವ್ರನ್ನ ವಜಾ ಮಾಡಿರ್ತಕ್ಕಂಥದ್ದು ಹೇಗ್ಬೇಕು ಅಂತ ಹೇಳಿ ನಮ್ಮ ಪಕ್ಷದ ಮೇಲೆ ಗೂಬೆ ಕುಂಡಿಸಿ ನಾವ್ ಆಚೆ ಹೋಗ್ಬೇಕು ಇದೊಂದು ಪಿತೂರಿ ನಡೀತಾ ಇದೆ ನಡೆಸಲಿ ಪಾಪ ಡೆಲ್ಲಿ ಸಮಾವೇಶ ಮಾಡೋದ್ ನಾವ್ ಹಿಡ್ಕೊಳಕಾಯ್ತದ ಈಗ ರಾಜಣ್ಣವ್ರನ್ನ ಸ್ವಾಗತ ಮಾಡ್ತಾರೆ ಅವ್ರ ಯಾರು ಬಿಜೆಪಿ ಅಲ್ವಾ ಓ ಬಿಜೆಪಿ ಮಾತು ರಾಜಣ್ಣವ್ರ ನನಗೆ ಯಾವ ಪಕ್ಷದ ಅವಶ್ಯಕತೆ ಇಲ್ಲ ಅಂತ ಹೇಳಿ ಯಾರ್ದು ಬ್ರೈನ್ ಮ್ಯಾಪಿಂಗ್ ಯಾರ್ದು ಸರ್ ರಾಜಣ್ಣ